ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಚಮ್ಕಿಲೆ ಇನ್ನೊಂದು ಡಿಸೈನನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಸರ್ಕಲನ್ನು ಹಾಕೊಳ್ಳೋಣ. ನೋಡಿ, ಈ ರೀತಿ ಒಂದು ಸರ್ಕಲ್ ಹಾಕೊಂಡು ಮಧ್ಯ ಇಲ್ಲಿ ನೋಡಿ ಈ ರೀತಿ ಒಂದು ಗೆರೆ, ಈ ರೀತಿ ಒಂದು ಗೆರೆ, ಇಲ್ಲೊಂದು, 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 ಇಲ್ಲೊಂದು ಮತ್ತು ಇಲ್ಲೊಂದು. ಈಗ ನೋಡಿ, ಚಮ್ಕಿಲಿ ಚೈನ್ ಸ್ಟಿಚ್ಚನ್ನು ಹಾಕಿ ಚಮ್ಕಿಲಿ ಯಾವ ರೀತಿ ಇದನ್ನು ಡಿಸೈನ್ ಮಾಡೋದು ಅಂತ ಈಗ ನೋಡೋಣ ಬನ್ನಿ. ಈಗ ನೋಡಿ, ಇಲ್ಲಿಂದ ಎಲ್ಲದಕ್ಕೂ ಯಾವ ರೀತಿ ಡಿಸೈನನ್ನು ಮಾಡೋದು ಅಂತ ನೋಡಿ. ಈಗ ಗೆರೆ ಏನಿದೆ ಆ ಗೆರೆಗೆ ಈಗ ನೋಡಿ, ಇಲ್ಲಿಂದ ಯಾವ ಕಲರಲ್ಲಿ ಬೇಕೋ ಆ ಕಲರಲ್ಲಿ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಅಲ್ಲ ಇದೆಯಲ್ಲ ಆ ಕಲರಲ್ಲಿ ನಾನು ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ ಜೊತೆಗೆ ಡಿಸೈನ್ ಮಾಡುವಾಗ ಮಾಡಿ ನೋಡಿ. ಈಗ ಇಲ್ಲಿ ಈ ರೀತಿ ಇವೆಲ್ಲ ಪ್ರಾಕ್ಟೀಸ್ಗಷ್ಟೇ, ಡಿಸೈನ್ಗಾದರೆ ಇನ್ನೂ ಬೇರೆ ಬೇರೆ ಥರ ಎಲ್ಲ ಮಾಡಬೇಕು. ಇದು ನಿಮಗೆ ಪ್ರಾಕ್ಟೀಸ್ ಅಂತ ಬಂದಾಗ ಗೊತ್ತಿರಲಿ ಅಂತ ಈ ರೀತಿ ಡಿಸೈನನ್ನು ಮಾಡುವಂಥದ್ದು, ಎಲ್ಲೆಲ್ಲಿಗೆ ಯಾವ ರೀತಿ ಬರುತ್ತೆ ಅಂತೇಳಿ ಈ ರೀತಿ ನೋಡಿ. ಈಗ ಇದನ್ನು ಇಲ್ಲಿ ಲಾಕ್ ಮಾಡ್ಕೊಂಡು ಇಲ್ಲಿ ಇದನ್ನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಪ್ರತಿಯೊಂದಕ್ಕೂ ಎಣ್ಣಾಟ್ ಬರುತ್ತೆ ಈಗ. ಯಾಕೆ ಅಂದರೆ ಇದು ಇಲ್ಲಿಗೆ ಕ್ಲೋಸ್ ಆಗುತ್ತೆ ಡಿಸೈನು, ಅದಕ್ಕೆ ಇದು ಎಣ್ಣಾಟು ಬರಲೇಬೇಕು. ಇದನ್ನು ಈ ರೀತಿ ಈ ದಾರದೊಳಗಡೆಯಿಂದ ಈ ದಾರನ ಎಳ್ಕೊಳ್ಳಿ, ಆಯಿತು. ಈಗ ಇಲ್ಲಿ ಚಮ್ಕಿ ಇದೆ, ಪುನಃ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಪುನಃ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಸ್ಟಾರ್ಟ್ ಮಾಡ್ಕೊಂಡ ನಂತರ ಪುನಃ ಅದನ್ನು ಕಂಟಿನ್ಯೂ ಮಾಡಿ ನೋಡಿ. ಈ ರೀತಿ ಚುಚ್ಚಿ ತೆಗೆದು ನೋಡಿ, ನಿಧಾನವಾಗಿ ತೆಗೆದಾದ ನಂತರ ರೊಟೇಟ್ ಮಾಡಿ. ಇಲ್ಲಾಂದರೆ ಏನಾಗುತ್ತೆ, ಒಂದೊಂದು ಸತ ಈ ಬ್ಲೌಸ್ ಏನು ಪೀಸನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಹಾಕೊಂಡಿದ್ದೀವಲ್ಲ, ಅದ್ರ ಜ ದಾರನೂ ಜೊತೇಲಿ ಬಂದ್ಬಿಟ್ಟಾಗ ನಮಗೆ ಹಿಂಸೆ ಅನಿಸುತ್ತೆ. ಇಷ್ಟ ಆಯ್ತಲ್ವ? ಈಗ ಇಲ್ಲಿಗೆ ಇದರ ನ್ಯಾರದಲ್ಲಿ ಒಂದು ಚಮ್ಕಿಯನ್ನು ತಂದು, ಇದು ಏನಕ್ಕೆ ಈ ವಿಡಿಯೋ ಈ ವಿಡಿಯೋ ಮಾಡಿದ್ದೀನಿ, ಜೊತೆಗೆ ಈ ಡಿಸೈನನ್ನು ತೋರಿಸ್ತಾ ಇದ್ದೀನಿ, ಸಿಂಪಲ್ಲಾಗಿದೆ ಅಂತ ಅನ್ಕೋಬೋದು. ಪ್ರತಿಯೊಂದಕ್ಕೂ ಇದರಲ್ಲಿ ಲಾಕ್ ಬರುತ್ತೆ, ಅದಕ್ಕೋಸ್ಕರ ಈಗ ನೀವು ಒಂದೊಂದೇ ಬಿಡಿಬಿಡಿಯಾಗಿ ಡಿಸೈನನ್ನು ಮಾಡುವಾಗ ಯಾವ ರೀತಿ ಲಾಕ್ ಬರುತ್ತೆ ಅಂತ ತೋರಿಸ್ಕೊಡೋದಕ್ಕೋಸ್ಕರ ಇದನ್ನು ಮಾಡ್ತಾ ಇರುವಂಥದ್ದು ಡಿಸೈನನ್ನು. ನೋಡಿ, ಇದಕ್ಕೆ ಈಗ ಎಣ್ಣಾಟನ್ನು ಕೊಡಬೇಕು ಪ್ರತಿಯೊಂದಕ್ಕೂ. ಈ ರೀತಿ ಎಳ್ಕೊಂಡು ನೋಡಿ, ಈ ರೀತಿ ಎಳ್ಕೊಂಡ ನಂತರ ಇಲ್ಲಿ ಏನಿದೆಯಲ್ಲ ಈ ಒಂದು ಎಳೆ ದಾರನ, ಎರಡು ಎಳೆ ದಾರ ಇರುತ್ತೆ, ಇದನ್ನು ಲಾಕ್ ಮಾಡ್ಕೊಳ್ಳೋದು. ಇಲ್ಲಿ ಚುಮ್ಕಿ ಇದೆ. ಈಗ ಪುನಃ ಇನ್ನೊಂದು ನೋಡಿ, ಇಲ್ಲಿಂದ ಲಾಕನ್ನು ತಗೊಂಡು ಇದನ್ನು ಪುನಃ ಇಲ್ಲಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ನೋಡಿ, ಇದನ್ನು ಸ್ಲೀವ್ಸಲ್ಲಿ ಸೆಂಟರ್ಗೆ ಹಾಕ್ಬೋದು. ಇನ್ನೊಂದು ಸ್ವಲ್ಪ ವರ್ಕ್ ಮಾಡಬೇಕಾಗತ್ತೆ, ನೀವು ಇನ್ನೂ ಬಿಗಿನರ್ಸ್ ಆಗಿರೋದ್ರಿಂದ ನಾವು ಇಷ್ಟಕ್ಕೆ ಇದನ್ನು ಬಿಡ್ತಾಯಿದ್ದೀನಿ. ಈಗ ಇಲ್ಲಿಗೊಂದು ನೋಡಿ, ಇಲ್ಲಿಗೊಂದು ಕರೆಕ್ಟಾಗಿ ಇಷ್ಟು. ಇದು ಚಿಕ್ಕದಾಯಿತು ಚಮ್ಕಿ, ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ಅದಾದರೆ ನಿಮಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ದೊಡ್ಡದಾಗಿ. ಅದಿಲ್ಲ ನನ್ನ ಹತ್ರ ತೀರೋಗಿದೆ, ತಂದಾಗ ಅದರಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದ್ರೊಳಗಡೆಯಿಂದ ಇಲ್ಲಿಂದ ರೊಟೇಟ್ ಮಾಡಬೇಕು. ನೋಡಿ, ರೊಟೇಟ್ ಆಯಿತು. ಈಗ ಇದಕ್ಕೆ ಹೆಣ್ಣು ಹೆಣ್ಣಾಟನ್ನು ಇಲ್ಲಿಂದ ಈ ಹೋಲಲ್ಲಿ ದಾರ ಹಾಕಿ ತೆಗೆದು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡಾದ ನಂತರ ಪುನಃ ಅಲ್ಲಿಂದ ದಾರನ ತೆಗಿಬೇಕು. ಇದ್ರೊಳಗಡೆಯಿಂದ ಆ ದಾರನ ಎಳ್ಕೋಬೇಕು. ಈ ಹೋಲೇನಿದೆ ಇಲ್ಲಿಂದ ಅದನ್ನು ಎಳ್ಕೊಂಡ್ರೆ ನೋಡಿ, ಎಳ್ಕೊಂಡ್ವಲ್ವ. ಈಗ ಈ ದಾರದೊಳಗಡೆಯಿಂದ ಆ ದಾರನ ಎಳ್ಕೊಂಡು ಲಾಕ್ ಮಾಡ್ಕೋಬೇಕು. ಆಯಿತು. ಪುನಃ ಈ ರೀತಿ ಚೈನ್ ಸ್ಟಿಚ್ಚನ್ನು ಹಾಕೊಂಡು ನೋಡಿ ನೋಡಿ ಈ ರೀತಿ ಈ ರೀತಿ ಎಳ್ಕೊಂಡು ಇಲ್ಲಿಗೊಂದು ಚಮ್ಕಿನ ನೋಡಿ, ಇಲ್ಲಿಂದ ಚಮ್ಕಿನ ಹಿಂದೆ ಎಳ್ಕೊಂಡು ಅದರೊಳಗಡೆಯಿಂದ ದಾರನ ತಂದು ಪುನಃ ಇಲ್ಲಿಂದ ನೋಡಿ ದಾರ ಎಳ್ಕೋಬೇಕು. ಎಳ್ಕೊಂಡ ನಂತರ ಇದ್ರೊಳಗಡೆಯಿಂದ ಈ ದಾರನ ಎಳ್ಕೋಬೇಕು. ನೋಡಿ, ಈ ರೀತಿ ಲಾಕ್ ಆಗುತ್ತೆ. ಪುನಃ ಇಲ್ಲಿಂದನೇ ಆ್ಯಸ್ it is ಇದು ಏನೆಲ್ಲ ಕಂಬಗಳಿದೆ ನೋಡಿ ಅಷ್ಟನ್ನು ಪ್ರಾಕ್ಟೀಸ್ ಮಾಡಿ. ನಿಮ್ಗೆ ಅಷ್ಟೊತ್ತಿಗೆ ಚೈನ್ ಸ್ಟಿಚ್ಚು ಚೆನ್ನಾಗಿ ಬರುತ್ತೆ. ಜೊತೆಗೆ ನೀವು ಚಮ್ಕಿಯನ್ನು ಅಟ್ಯಾಚ್ ಮಾಡಿ ಅದಕ್ಕೊಂದು ಲಾಕ್ ಕೊಡೋದನ್ನು ಕಲ್ತ್ಕೋತೀರ. ಅದು ಲಾಕು ಏನಕ್ಕೆ ಹಂಗೆ ಕಾಣಿಸ್ತಿದೆ ಅಂದರೆ ಚಮ್ಕಿ ಸ್ವಲ್ಪ ಚಿಕ್ಕದಿದೆ ಅದಕ್ಕೆ. ಈಗ ನೋಡಿ, ಇದಕ್ಕೊಂದು ಚಮ್ಕಿಯನ್ನು ಸೇರಿಸ್ಕೊಳ್ಳೋಣ. ಒಂದು ಚಮ್ಕಿಯನ್ನು ಸೇರಿಸ್ಕೊಂಡು ನೋಡಿ ಇಲ್ಲಿಂದ ಇಲ್ಲಿ ತೆಗೆದು ಇದಕ್ಕೆ ಒಂದು ಕಾಣಿಸ್ತಿದೆಯಾ, ಇದಕ್ಕೆ ಒಂದು ಲಾಕನ್ನು ಕೊಟ್ಕೋಬೇಕು. ಇದ್ರ ಉದ್ದೇಶನೇ ಚಮ್ಕಿ ಹಾಕಿ ಒಂದೊಂದೇ ಚಮ್ಕಿಗೆ ಒಂದೊಂದು ಲಾಕ್ ಬಂದಿರುತ್ತೆ ಡಿಸೈನಲ್ಲಿ. ಆಗ ನೀವು ಇದು ಕಲ್ತಿದ್ರೆ ಆರಾಮಾಗಿ ಡಿಸೈನ್ ಮಾಡುವಾಗ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತೇಳಿ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಪುನಃ ಅದೇ ಹೋಲ್ಗೆ ಹೋಗಬೇಕು. ಹೋಗ್ಬಿಟ್ಟು ಪುನಃ ಇಲ್ಲಿಂದ ಚೈನ್ ಚೈನ್ ಸ್ಟಿಚ್ ಆದರೂ ಹಾಕ್ಬೋದು. ನಾನು ನಿಮಗೆ ಪ್ರಾಕ್ಟೀಸಲ್ಲಿ ಅಂತ ಚೈನ್ ಸ್ಟಿಚ್ಚೇ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಆದರೆ ಮಿಕ್ಕುದು ತಂತಾನೇ ಬರುತ್ತೆ. ಜೊತೆಗೆ ಚೈನ್ ಸ್ಟಿಚ್ ಇಲ್ಲ ಅಂದರೆ ಬೀಡ್ಸನ್ನು ಹಾಕಿನೂ ಈ ರೀತಿ ಮಾಡ್ಕೋಬೋದು. ನೋಡಿ, ಇಲ್ಲಿಗೊಂದು ಚಮ್ಕಿಯನ್ನು ಈಗೊಂದು ಚಮ್ಕಿನ ಎಳ್ಕೊಳ್ಳೋಣ. ಎಳ್ದನ್ನು ಚಮ್ಕಿ ಒಳಗೆ ಹಾಕಿ ಇದಕ್ಕೊಂದು ಲಾಕ್ ಕೊಟ್ಟರೆ ಆಯಿತು. ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಿ ನೋಡಿ. ಲಾಕ್ ಹಾಕಿ ಈ ರೀತಿ ಒಂದು ಎಂಡ ನಾಟನ್ನು ಕೊಟ್ಟರೆ ನೋಡಿದ್ರಿ ಅಲ್ವ ಈ ಡಿಸೈನು. ಡಿಸೈನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದೊಂದಕ್ಕೂ ಎಂಡ್ not ಬಂದಾಗ ಯಾವ ರೀತಿ ಎಂಡ್ ನಾಟನ್ನು ನಾವು ಸೀಕ್ವೆನ್ಸಲ್ಲಿ ಇದರಲ್ಲಿ ಚಮ್ಕಿಲಿ ಹಾಕಬೇಕು ಅಂತ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಇದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಾವು ಇನ್ನೂ ಒಳಗಡೆ ಎಲ್ಲ ಡಿಸೈನ್ ಮಾಡ್ಬೋದು ಮಾಡ್ತೀನಿ ಅಂತ ಅಂದರೆ ಈಗ ನಿಮಗೆ ಇದಿಷ್ಟನ್ನು ತೋರಿಸ್ಕೊಟ್ಟಿದ್ದೀನಿ. ಬೇಕಂದರೆ ಇಲ್ಲಿ ಚೈನ್ ಸ್ಟಿಚ್ಚನ್ನು ಹಾಕ್ಬೋದು. ಮುಂದಿನ ವಿಡಿಯೋದೊಂದಿಗೆ ಈ ವಿಡಿಯೋ ಉದ್ದೇಶನೇ ಎಂಡ್ ನಾಟನ್ನು ಕೊಡುವಂಥದ್ದು, ಚಮ್ಕಿಯನ್ನು ಫಿಕ್ಸ್ ಮಾಡಿ, ಅದಕ್ಕೋಸ್ಕರನೇ ಈ ರೀತಿ ತೋರಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ thanks, thankful to you. Thank you friends.